ನಮಸ್ಕಾರ, welcome back to my channel. ಇವತ್ತು ಸೂಪರ್ ಆಗಿರುವ ಅಂಜಲ್ ಸಾರ್ ಮಾಡ್ತಿದ್ದೇನೆ ಆಯ್ತಾ. ಅಂಜಲ್ ಫ್ರೆಶ್ ಇದ್ರೆ ಸಾರ್ನು ಒಳ್ಳೆ ಟೇಸ್ಟ್ ಆಗ್ತದೆ. ಅದಕ್ಕೆ ನಾನು ಫಿಶ್ ಮಾರ್ಕೆಟ್ ಇಂದ ಫ್ರೆಶ್ ಅಂಜಲ್ ತಂದೇನೆ. ಈಗ ಸಾಮಾನು ಎಂತೆಲ್ಲ ಬೇಕು ನೋಡಿಕೊಳ್ಳಿ ಆಯ್ತಾ. ಐಟಮ್ ರೋಸ್ಟ್ ಮಾಡಿದ್ದೇನೆಂದ್ರೆ 1.5 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಮತ್ತು ಹಾಫ್ ಇಲ್ಲದೆ ಹಾಫ್ಗಿಂತ ಸ್ವಲ್ಪ ಕಮ್ಮಿ ಪೆಪ್ಪರ್ ಕಾರ್ನ್ಸ್, ಕಾಳು ಮೆಣಸಿನಕಾಯಿ, ಮತ್ತು 2 ಪಿಂಚು ಇದು ಮೆಂತೆ, ಮತ್ತು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, 2 ಚಿಮಟಿಯಷ್ಟು ಸಾಸಿವೆ ಹಾಕಿ ಇದನ್ನು ಸ್ವಲ್ಪ ರೋಸ್ಟ್ ಮಾಡಬೇಕು. ನಾನು ಬಿಸಲೆ ತಗೊಂಡಿದ್ದೇನೆ, ಇದು ಮ್ಯಾಂಗ್ಳೂರಿಂದ ತಗೊಂಡ ಬಿಸಲೆ ಆಯಿತಾ. ಲಾಸ್ಟ್ ಇಯರ್ ನಾನು ವೆಕೇಷನ್ಗೆ ಬಂದಾಗ ತಗೊಂಡದ್ದು. ಒಳ್ಳೆ ರೀತಿಯಲ್ಲಿ ಡ್ರೈ ರೋಸ್ಟ್ ಆಗಬೇಕಾಯ್ತಾ. ಒಂದು 2ರಿಂದ 3 ನಿಮಿಷ ಲೋ ಫ್ಲೇಮಲ್ಲಿ ನಾನು ಡ್ರೈ ರೋಸ್ಟ್ ಮಾಡ್ತಿದ್ದೇನೆ. ಮಣ್ಣಿನ ಪಾತ್ರೆ ಆದ್ರಿಂದ ಹೈ ಫ್ಲೇಮ್ ಹಾಕಲಿಕ್ಕೆ ಆಗುದಿಲ್ಲ, ಯಾಕಂದರೆ ಹೈ ಫ್ಲೇಮ್ ಹಾಕಿದರೆ ಮಣ್ಣಿನ ಪಾತ್ರೆ ಒಡೆಯುವ ಚಾನ್ಸಸ್ ಜಾಸ್ತಿ ಇದೆ. 2 ನಿಮಿಷ ಒಳ್ಳೆ ರೀತಿಯಲ್ಲಿ ರೋಸ್ಟ್ ಆದ ಮೇಲೆ ನಾನು 15 ಬ್ಯಾಡಿಗೆ ಮೆಣಸು ಹಾಕ್ತಿದ್ದೇನೆ. ನನ್ನ ಹತ್ರ ಗಿಡ್ಡ ಮೆಣಸೆಲ್ಲ ಇಲ್ಲ ಆಯಿತಾ, ನಾನು ಹೆಚ್ಚಾಗಿ ಉದ್ದ ಮೆಣಸು ಬ್ಯಾಡಿಗೆ ಮೆಣಸು ಯೂಸ್ ಮಾಡೋದು, ಅದರಿಂದಾಗಿ ಗಿಡ್ಡ ಮೆಣಸು ನಾನು ಹಾಕುವುದಿಲ್ಲ. ನಿಮಗೆ ಬೇಕಿದ್ದರೆ 3ರಿಂದ 4 ಹಾಕ್ಬೋದು. ಮತ್ತು ಒಂದು 2 ಚಿಟ್ಕಿ ಇಲ್ಲದ್ರೆ 1/4 ಟೇಬಲ್ ಸ್ಪೂನ್ ಓಮವನ್ನು ಹಾಕಬೇಕು. ಓಮ ಹಾಕಿದ ಮೇಲೆ ಸ್ವಲ್ಪ ಡ್ರೈ ರೋಸ್ಟ್ ಆದ ಮೇಲೆ ತಣ್ಣಗೆ ಆಗಲಿಕ್ಕೆ ಬಿಡಿ. ಅಷ್ಟರವರೆಗೆ ಬೇರೆ ಐಟಮ್ಸ್ ತೋರಿಸ್ತೇನೆ. ಒಂದು ನೀರುಳ್ಳಿ ಮತ್ತು ಅರ್ಧ ತೆಂಗಿನಕಾಯಿ ಗ್ರೇಟ್ ಮಾಡಿದಾಯ್ತಾ. ಮತ್ತು ಕಾಚಿ ಪುಳಿ, ನಿಮ್ಮ ಹತ್ರ ಕಾಚಿ ಪುಳಿ ಇಲ್ಲದ್ರೆ ಹುಳಿ ಹಾಕ್ಬೋದು ಆಯಿತಾ. ಒಂದು ಲಿಂಬೆ ಗಾತ್ರದ ಹುಳಿ ಅಷ್ಟು ಒಳ್ಳೆ ಕ್ಲೀನ್ ಮಾಡಿ ಹಾಕಿಬಿಡಿ. ಈಗ ಎಲ್ಲವನ್ನು ಮಿಕ್ಸಿಗೆ ಹಾಕ್ತಿದ್ದೇನೆ ನಾನು. ಒಂದು ನೀರುಳ್ಳಿ ಮತ್ತು 2 ಮುಷ್ಟಿಯಷ್ಟು ತೆಂಗಿನಕಾಯಿ ಮತ್ತು 1 ಟೇಬಲ್ ಸ್ಪೂನ್ ಕಾಚಿ ಪುಳಿ ಹಾಕ್ತಿದ್ದೇನೆ. ಕಾಚಿ ಪುಳಿ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗ್ತದೆ ಆಯಿತಾ. ಕೆಲವು ಕಾಚಿ ಪುಳಿ ತುಂಬ ಸ್ಟ್ರಾಂಗ್ ಇರ್ತದೆ, ಕೆಲವು ಅಷ್ಟು ಸ್ಟ್ರಾಂಗ್ ಇರೋದಿಲ್ಲ. ನಾನು ಯೂಸ್ ಮಾಡೋದು ಅಷ್ಟು ಸ್ಟ್ರಾಂಗ್ ಇಲ್ಲ, ಅದರಿಂದಾಗಿ ನಾನು 1 ಟೇಬಲ್ ಸ್ಪೂನ್ ಹಾಕ್ತೇನೆ. ಹುಳಿ ಚೆಕ್ ಮಾಡಿ ಹಾಕಿ ಆಯಿತಾ. ಹೆಚ್ಚು ಹಾಕಿದರೆ ಮತ್ತು ಸಾರನ್ನು ತುಂಬ ಹುಳಿ ಆಗ್ಬೋದು, ಅದರಿಂದ ಚೆಕ್ ಮಾಡಿ ಎಷ್ಟು ಬೇಕು ಅದರ ಬೇಸಿಸಲ್ಲಿ ಹಾಕಿ. ಡ್ರೈ ರೋಸ್ಟ್ ಮಾಡಿದ ಐಟಮ್ಸ್ನು ನಾನು ಮಿಕ್ಸಿಗೆ ಹಾಕ್ತಿದ್ದೇನೆ. ಎಲ್ಲ ಐಟಮ್ಸ್ ಮಿಕ್ಸಿಗೆ ಹಾಕಿದ ಮೇಲೆ ಸ್ವಲ್ಪ ನೀರು ಹಾಕಿ ಒಳ್ಳೆ ಸಣ್ಣದಾಗಿ ಗ್ರೈಂಡ್ ಮಾಡಿ ಆಯಿತಾ. ನೀವು ಎಷ್ಟು ಚಂದ ಮಾಡಿ ಸಣ್ಣದಾಗಿ ಗ್ರೈಂಡ್ ಮಾಡ್ತೀರುಂಟಲ್ಲ, ಅಷ್ಟು ಟೇಸ್ಟ್ ಪದಾರ್ಥ ಬರ್ತದೆ. ನೀರು ಬೇಕಿದ್ದಷ್ಟು ಹಾಕಿ, ಹೆಚ್ಚು ತೆಳುವಾಗುತ್ತ ಬೇಡ ಗ್ರೇವಿ. ಸ್ವಲ್ಪ ಗ್ರೈಂಡ್ ಆದ ನಂತರ ಒಂದು ಚಿಕ್ಕ ಪೀಸ್ ಶುಂಠಿ ಮತ್ತು ಒಂದು 5 ಹೆಸಲು ಬೆಳ್ಳುಳ್ಳಿ ಹಾಕ್ತೇನೆ. ಕ್ಲೋಸ್ ಮಾಡಿ ಒಳ್ಳೆ ರೀತಿಯಲ್ಲಿ ಗ್ರೈಂಡ್ ಮಾಡಿ. ಈಗ ಬೇಕಿದ್ರೆ ನೀವು ಹುಳಿ ಸಹ ಚೆಕ್ ಮಾಡ್ಬೋದು. ಹುಳಿ ಮಿನಿ ಕಮ್ಮಿ ಇದ್ದರೆ ಸ್ವಲ್ಪ ಕಾಚಿ ಪುಳಿ ಇಲ್ಲದೆ ಹುಳಿ ಹಾಕಿ. ಬಿಸಲೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೇನೆ. ತೆಂಗಿನೆಣ್ಣೆ ಗಟ್ಟಿಯಾಗಿದೆ, ಚಳಿ ಅಲ್ಲ ಇಲ್ಲಿ, ಈಗ ಸ್ವಲ್ಪ ಚಳಿ ಸ್ಟಾರ್ಟ್ ಆಗಿದೆ, ಅದರಿಂದ ಗಟ್ಟಿಯಾಗಿದೆ. ನಾನು ವುಡ್ ಪ್ರೆಸ್ಡ್ ತೆಂಗಿನೆಣ್ಣೆ ಯೂಸ್ ಮಾಡೋದು. ತುಂಬ ಒಳ್ಳೆ ಇರ್ತದೆ, ತುಂಬ ಹೆಲ್ದಿ ಸಹ. ಈಗ ಇದಕ್ಕೆ ನಾನು ಸ್ವಲ್ಪ ಬೇಸೊಪ್ಪು, 3 ಹಸಿಮೆಣಸಿನ್ಕಾಯಿ ಮತ್ತು 1 ನೀರುಳ್ಳಿ ಸಪೂರ ಸ್ಲೈಸ್ ಮಾಡಿ ಹಾಕ್ತಿದ್ದೇನೆ. ಈಗ ಈ 3 ಐಟಮನ್ನು ಹಾಕಿ ಒಳ್ಳೆ ರೀತಿಯಲ್ಲಿ ಫ್ರೈ ಆಗಬೇಕಿದು. ಮೀನು ಸಾರು ಆದಷ್ಟು ಬಿಸಾಲೆಯಲ್ಲಿ ಮಾಡಲಿಕ್ಕೆ ಟ್ರೈ ಮಾಡಿ ಆಯಿತಾ. ಬಿಸಾಲಲ್ಲಿ ಮಾಡಿದ ಕಜಿಪು ಇಲ್ಲದೆ ಪದಾರ್ಥ ಟೇಸ್ಟಿ ಅಂತೂ ಗ್ಯಾರಂಟಿ ಆಗಿರ್ತದೆ. ನಾನು ಈ ಬಿಸಾಲೆಯನ್ನು ನಾವು ಊರಿಗೆ ಹೋದಾಗ ಪುತ್ತೂರಿಂದ ತಗೊಂಡದ್ದಾಯ್ತಾ. ಇದು ಸೀಸನ್ಡ್ ಆಗಿಯೇ ಮಾರುದವರು. 450 ರುಪೀಸ್ ಕೊಟ್ಟಿದ್ದೇನೆ ಈ ಬಿಸಾಲಿಗೆ. ಸಾಧಾರಣ 1.5ರಿಂದ 2 ವರ್ಷ ಆಯಿತು ಇದನ್ನು ತಗೊಂಡು. ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡಿದರೆ ತುಂಬ ವರ್ಷ ಒಳ್ಳೆ ರೀತಿಯಲ್ಲಿ ಬರ್ತದೆ. ಬಿಸಾಲನ್ನು ಹೇಗೆ ತೊಳಿಬೇಕು ಎಲ್ಲ ನಾನು ಬ್ಲಾಗಲ್ಲಿ ಹಾಕಿದ್ದೇನೆ, ತಪ್ಪದೆ ನೋಡಿ ಆಯಿತಾ. ಒಳ್ಳೆ ರೀತಿಯಲ್ಲಿ ತೊಳೆದು ಮೇಂಟೈನ್ ಮಾಡಿ. ಯಾವತ್ತೂ ಡಿಶ್ ವಾಷಿಂಗ್ ಲಿಕ್ವಿಡ್ ಬಿಸಾಲೆಗೆ ಇಲ್ಲದೆ ಯಾವ ಮಣ್ಣಿನ ಪಾತ್ರೆಗೆ ಯೂಸ್ ಮಾಡಬೇಡಿ. ಇಲ್ಲಿ ನೀರುಳ್ಳಿ, ಮೆಣಸು ಹಾಗೂ ಬೇಸೊಪ್ಪು ಒಳ್ಳೆ ರೀತಿಯಲ್ಲಿ ಫ್ರೈ ಆಗಿದೆ ಆಯಿತಾ. ಫ್ರೈ ಆದ ನಂತರ Grind ಮಾಡಿದ ಮಸಾಲವನ್ನು ಹಾಕಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ. ಆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರಾಕಿ ಈ ಮಸಾಲ ಜೊತೆ ಸೇರಿಸಿ. ಒಗ್ಗರಣೆ ಹಾಗೂ ಮಸಾಲವನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ. ಮಿಕ್ಸ್ ಆದ ನಂತರ ಒಂದು ಕುದಿ ಬರುವವರೆಗೆ ಕ್ಲೋಸ್ ಮಾಡಿ ಇದನ್ನು ಕುದಿಲಿಕ್ಕೆ ಬಿಡಿ ಆಯಿತಾ. ಒಂದು ಕುದಿ ಬಂದರೆ ಸಾಕು. ಕುದಿಲಿಕ್ಕೆ ಇಡುವ ಮುಂಚೆ ನಾನು ಬೇಕಿದ್ದಷ್ಟು ಉಪ್ಪು ಹಾಕ್ತೇನೆ ಆಯಿತಾ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡಿ ಕವರ್ ಮಾಡಿ ಕುದಿಲಿಕ್ಕೆ ಬಿಡಿ. ಗ್ಯಾಸನ್ನು ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಟರೆ ಉತ್ತಮ ಆಯಿತಾ. ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಟರೆ ಪಾತ್ರೆ ಒಡೆಯುವ ಚಾನ್ಸಸ್ ಜಾಸ್ತಿ ಇದೆ ಮಣ್ಣಿನ ಪಾತ್ರೆ ಯೂಸ್ ಮಾಡೋದಾದರೆ. ಇಲ್ಲದೆ ನಾರ್ಮಲ್ ಪಾತ್ರೆ, ಸ್ಟೀಲ್ ಪಾತ್ರೆ ಯೂಸ್ ಮಾಡೋದಾದರೆ ನಡೀತದೆ. ಆದರೆ ಲೋ ಫ್ಲೇಮಲ್ಲಿ ಕುಕ್ ಮಾಡುವ ಟೇಸ್ಟೇ ಬೇರೆ ಲೆವೆಲ್ ಆಯಿತಾ. ಅದರಿಂದಾಗಿ ಲೋ ಫ್ಲೇಮಲ್ಲೇ ಇಡಿ. ಮಸಾಲ ಒಳ್ಳೆ ಕುದ್ದ ನಂತರ ಕ್ಲೀನ್ ಮಾಡಿದ ಅಂಜಲ್ ಮೀನನ್ನು ಹಾಕ್ತಿದ್ದೇನೆ. ಮೀನನ್ನೆಲ್ಲ ಹಾಕಿದ ನಂತರ ತುಂಬ ಡೆಲಿಕೇಟ್ ಆಗ್ತದೆ ಆಯಿತಾ ಈ ಪದಾರ್ಥ. ಅದರಿಂದಾಗಿ ಹೆಚ್ಚು ರಫ್ ಆಗಿ ಮಿಕ್ಸ್ ಮಾಡ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಪದಾರ್ಥ ಮೇಲೆ ಹಾಕಿ ಕ್ಲೋಸ್ ಮಾಡಿ ಒಳ್ಳೆ ಬೇಲಿಕೆ ಬಿಡುವ. ಮೀನು ಬೇಗ ಬೇಯ್ತದೆ. 7ರಿಂದ 8 ನಿಮಿಷ ಅಂತೂ ಧಾರಾಳ ಸಾಕು. ಪದಾರ್ಥಕ್ಕೆ ಒಂದು ಬಾಯಿ ಮುಚ್ಚಿಸಿ 7ರಿಂದ 8 ನಿಮಿಷ ಕುದಿಲಿಕ್ಕೆ ಬಿಟ್ಟೆ. ಒಳ್ಳೆ ಬೆಂದಿದೆ, ಘಮ ಘಮ ಸ್ಮೆಲ್ ಬರ್ತಾ ಉಂಟು. ಪದಾರ್ಥ ಅಂತೂ ರೆಡಿ. ಮಾಡಿ ಸ್ವಲ್ಪ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಲಿಕ್ಕೆ ಬಿಡಿ ಆಯಿತಾ ಪದಾರ್ಥವನ್ನು. ಆ ನಂತರ ಸರ್ವ್ ಮಾಡಿ, ಸೂಪರ್ ಆಗಿರ್ತದೆ. ಆಗಿದೆ.
Very nice, very tasty.
ಒಳ್ಳೆಯದಾ?
After long time, Sharon. Well done.
ಒಳ್ಳೆಯದಾ?
Very good.
ಖುಷಿ ಆಯ್ತು ಮಾರೆ.
Super ಆಗಿದೆ.
Fish fry ಒಳ್ಳೆಯದಾ?
ಸೂಪರ್.
ಹೇಗೆ ಆಗಿದೆ?
ಸೂಪರ್ ಆಗಿದೆ ಶರಣ್.
ಒಳ್ಳೆಯದಾ?
ಅಂಜಲ್ ಫ್ರೈ, ಅಂಜಲ್ ಸಾರ್ ಯಮ್.
ಒಳ್ಳೆಯದಾ? ನೋಡಿದ್ರಲ್ಲ ಅಂಜಲ್ ಸಾರ್ ತುಂಬ ಈಸಿ ಆಯ್ತಾ ಮಾಡ್ಲಿಕ್ಕೆ. ನಿಮ್ಮ ಹತ್ರ ಮಣ್ಣಿನ ಪಾತ್ರೆ ಇದ್ರೆ ಅಂತೂ ಅದರಲ್ಲೇ ಮಾಡಿ, ತುಂಬ ಟೇಸ್ಟ್ ಆಯ್ತಾ, ಟೇಸ್ಟ್ ಆಗಿರ್ತದೆ. ಒಂದು ಸೇರು ಊಟ ಮಾಡ್ಬೋದು. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಅವ್ರನ್ನೂ ಒಳ್ಳೆ ಎಂಜಾಯ್ ಮಾಡಿದ್ರು. ಮೀನು ಸಾರಂತೂ ಸೂಪರ್ ಆಗಿತ್ತು. ನೀವು ಸಹ ಟ್ರೈ ಮಾಡಿ, ರಿವ್ಯೂ ಮಾಡಿ ಹೇಳಿ ಆಯ್ತಾ. ಕಮೆಂಟ್ ಮೂಲಕ ನನಗೆ ತಿಳಿಸಲು ಮರಿಬೇಡಿ. ಲೈಕ್ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಈ ರೆಸಿಪಿಯನ್ನು ಎಲ್ಲರ ಜೊತೆ ಶೇರ್ ಮಾಡಿ. ಹಾಗಾದ್ರೆ ಸಿಕ್ಕುವಲ್ಲ. ನನ್ನ ವ್ಲಾಗ್ಸ್ ನೀವು ನೋಡುದಿಲ್ಲದ್ರೆ ವ್ಲಾಗ್ಸ್ ನೋಡಿ ಆಯ್ತಾ, ತುಂಬ ಕಾಮಿಡಿ ಆಗಿ ಸೂಪರ್ ಆಗಿರ್ತದೆ ನೋಡಿ. ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಅಷ್ಟವರೆಗೆ take care, bye bye.
Here we meet once again.